ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. ಕಲಬುರಗಿ ಜಿಲ್ಲೆಯ ಮಂಜುನಾಥ್ ತಂದೆ ಶರಣಪ್ಪ ಎಂಬ ವ್ಯಕ್ತಿಗೆ ಕಾಲಿಗೆ ಬೋನ್ ಟ್ಯೂಮರ್ ಆಗಿದ್ದು ಮೂಳೆ ಕಸಿ ಮಾಡುವ ಅವಶ್ಯಕತೆ ಇದ್ದು ವಿವಿಧ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಹೈದರಾಬಾದ್, ಬೆಂಗಳೂರಿಗೆ ಹೋಗಿ ಎಂದು ಹೇಳಿದ್ದು ರೋಗಿಯು ಆತಂಕಕ್ಕೆ ಒಳಗಾಗಿದ್ದು ವೇದ್ ಆಸ್ಪತ್ರೆಗೆ ಭೇಟಿ ನೀಡಿದಾಗ ವೇದ್ ಆಸ್ಪತ್ರೆ ವೈದ್ಯರ ತಂಡ ಸವಾಲಾಗಿ ಸ್ವೀಕರಿಸಿ ಕಲಬುರಗಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಯಶಸ್ವಿಯಾಗಿ ಮೂಳೆ ಕಸಿ ಮಾಡಿದ್ದಾರೆ ಎಂದು ವೇದ್ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ವಿವೇಕ್ ವೀರೇಶ್ ಹೇಳಿದ್ದಾರೆ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ವೇದ್ ಆಸ್ಪತ್ರೆಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮಂಜುನಾಥ್ ಎಂಬ ರೋಗಿ 2 ತಿಂಗಳ ಹಿಂದೆ ಬೋನ್ ಟ್ಯೂಮರ್ ಆಗಿದ್ದು ಆ ರೋಗಿ ನಮ್ಮ ಬಳಿ ಬಂದಾಗ ಮೂಳೆ ಕಸಿ ಮಾಡುವ ಸಲಹೆ ನೀಡಿದೆ. ನಂತರ ಆ ರೋಗಿ ವಿವಿಧ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಆಸ್ಪತ್ರೆ ನಮ್ಮ ಬಳಿ ಚಿಕಿತ್ಸೆ ಆಗುವುದಿಲ್ಲ, ಸೋಲಾಪುರ, ಹೈದರಾಬಾದ್, ಮುಂಬೈ, ಬೆಂಗಳೂರಿಗೆ ಹೋಗಿ ಎಂಬ ಸಲಹೆ ನೀಡಿದರು. ಆ ರೋಗಿ ಆತಂಕಕ್ಕೆ ಒಳಗಾಗಿದ್ದನ್ನು ಕೆಲ ದಿನಗಳ ನಂತರ ಮನೆ ಅಂಗಳದಲ್ಲಿ ಕಾಲು ಜಾರಿ ಬಿದ್ದು ಅದೇ ಕಾಲಿಗೆ ಗಂಭೀರವಾಗಿದ್ದಾಗ ಬೋನ್ ಟ್ಯೂಮರ್ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆವರಿಸಿತ್ತು. ಎಕ್ಸ್ರೇ ಮಾಡಿ ನೋಡಿದಾಗ ಮೂಳೆಗೆ ಗಡ್ಡೆ ಆಗಿದ್ದು ಮೂಳೆ ಪಾರ್ಟ್ ಬಹಳ ಕಮ್ಮಿ ಉಳಿದ ಕಾರಣ ಆಪರೇಷನ್ ಮಾಡುವಾಗ ಅದನ್ನು ಉಳಿಸುವ ಪ್ರಯತ್ನ ಬಹಳ ಕಡಿಮೆ ಇತ್ತು. ಇನ್ನು ಬೋನ್ ಟ್ಯೂಮರ್ ಆಗಿದ್ದ ಕಾರಣ ಶಸ್ತ್ರಚಿಕಿತ್ಸೆ ಮಾಡುವಾಗ ಟ್ಯೂಮರ್ ಗಡ್ಡೆ ಹಿಂದೆಯೇ ರಕ್ತನಾಳ ಇರುವ ಕಾರಣ ಜೀವಕ್ಕೆ ಅಪಾಯವಿತ್ತು. ನಮ್ಮ ವೈದ್ಯರ ತಂಡ ಸಮಾಲೋಚನೆ ನಡೆಸಿ ಮಂಗಳೂರಿನಿಂದ ಮೂಳೆ ಕಸಿ ತರಿಸಿ 4 ಗಂಟೆಗೂ ಅಧಿಕ ಸಮಯದ ಶಸ್ತ್ರಚಿಕಿತ್ಸೆ ನಡೆಸಿ ಕಲಬುರಗಿ ಜಿಲ್ಲೆಯಲ್ಲಿಯೇ ಮೊದಲ ಮೂಳೆ ಕಸಿ ಶಸ್ತ್ರಚಿಕಿತ್ಸೆ ವೇದ್ ಆಸ್ಪತ್ರೆಯ ತಂಡದಿಂದ ಆಗಿದೆ ಎಂದು ಹೆಮ್ಮೆ ವ್ಯಕ್ತಪಡಿಸಿದರು.
ನಾನು ನನ್ನ ಮತ್ತು ವೇದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಡೆಯಿಂದ ನಮಸ್ಕಾರ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಆ್ಯಕ್ಚುಲಿ ನಮ್ಮದು ಶೆಡ್ಯೂಲ್ ಪ್ರಕಾರ ಸ್ವಲ್ಪ ಒಂದು 15-20 ಮಿನಿಟ್ಸ್ ಲೇಟ್ ಆಯಿತು. ನಿಮಗೆಲ್ಲರಿಗೂ ವೆಯ್ಟ್ ಮಾಡಿಸಿದ್ದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಯಾಚಿಸ್ತಿದ್ದೀನಿ. ಮೇನಾಗಿ ಇವತ್ತು ನಾವು ಪೇಪರ್ ಇದು ಪ್ರೆಸ್ ಮೀಟ್ ಆರ್ಗನೈಸ್ ಮಾಡಿದ್ದಕ್ಕೆ ಒಂದು ಮೇನ್ ಉದ್ದೇಶ ಏನಂತಂದರೆ, ನಮ್ಮ ಆಸ್ಪತ್ರೆ ಇವಾಗ ಶುರುವಾಗಿ 3 ಮಂತ್ಸ್ ಆಯಿತು. ಇದರಲ್ಲಿ ಒಂದು ಅಪರೂಪವಾದಂಥ ಒಂದು ತುಂಬ ಡಿಫಿಕಲ್ಟ್ ಆದಂಥ ಕ್ಲಿಷ್ಟಕರ ಆದಂಥ ಒಂದು ಸರ್ಜರಿನ ನಾವು ಮಾಡಿದ್ದೀವಿ. ಮಾಡಿ ಆ ಪೇಷಂಟಿಗೆ ಸಕ್ಸಸ್ಫುಲ್ ಆಗಿ ಟ್ರೀಟ್ ಮಾಡಿ ಮನೆಗೆ ಕಳಿಸಿದ್ವಿ. ಅದು ನಮ್ಮ ಇಲ್ಲಿ ಗುಲ್ಬರ್ಗದ ಎಲ್ಲ ಜನರಿಗೂ ಮತ್ತು ಸುತ್ತಮುತ್ತ ಎಲ್ಲ ಜನರಿಗೂ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು. ಮತ್ತು ಇಂಥ ದೊಡ್ಡ ದೊಡ್ಡ ಸರ್ಜರೀಸು ನಾವು ಈ ಗುಲ್ಬರ್ಗದಲ್ಲಿ ಕಲ್ಯಾಣ ಕರ್ನಾಟಕ ರೀಜನಲ್ಲೂ ನಾವು ಇನ್ನೂ ಮಾಡ್ತಾ ಇದ್ದೀವಿ ಅಂತ ತಿಳಿಸ್ಲಿಕ್ಕೆ ಸಲುವಾಗಿ ನಾವು ಈ ಪ್ರೆಸ್ ಮೀಟನ್ನು ಆರ್ಗನೈಸ್ ಮಾಡಿಸಿದ್ವಿ ನಮ್ಮ ಟೀಮ್ ಕಡೆಯಿಂದ. ಮೇನಾಗಿ ಏನಂದರೆ, ನಮ್ಮ ಹತ್ರ ಒಬ್ಬ ಹುಡುಗ ಏನಂತಂದ್ರೆ ಅವರಿಗೆ ಕಾಲಿಗೆ ನೋವಾಗ್ತಾ ಇದೆ ಅಂತ ಬಂದು ನಮಗೆ ಭೇಟಿ ಮಾಡಿದ್ರು. ಅದು ನಾವು ಸ್ಕ್ಯಾನು ಮತ್ತು ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದಾಗ ಕಾಲಿನಲ್ಲಿ ಬೋನ್ ಟ್ಯೂಮರ್ ಆಗಿತ್ತು. ಬೋನ್ ಟ್ಯೂಮರಿಗೆ ನಮ್ಮ ಹತ್ರ ಎರಡು ಥರ ಟ್ರೀಟ್ಮೆಂಟ್ ಇರ್ತದೆ. ಒಂದೇನಂತಂದರೆ ಅದು ಎಷ್ಟಾಗಿರುತ್ತೋ ಅದು ಟ್ಯೂಮರ್ ಆಗಿರೋ ಪಾರ್ಟನ್ನು ತೆಗೆದ್ಬಿಟ್ಟು ಅಲ್ಲಿಗೆ ಬೇರೆ ಏನಾದರೂ ಮೂಳೆ ಕೂರಿಸೋದು. ಅದು ಏನೇನು ಆಪ್ಷನ್ಸ್ ಇದೆ ಅದು ನಾವು ತಿಳಿಸಿದ್ವಿ ಅವರಿಗೆ. ಬಟ್ ಅವರು ಟ್ರೀಟ್ಮೆಂಟಿಗೆ ನೋಡೋಣ ಅಂತ ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ ಈ ಥರ ಟ್ರೀಟ್ಮೆಂಟ್ ಇಲ್ಲಿ ಗುಲ್ಬರ್ಗದಲ್ಲಿ ಆಗಲ್ಲ, ನೀವು ದೊಡ್ಡ ಸಿಟಿಗೆ ಹೋಗಬೇಕು ಅಂತೆಲ್ಲ ಅವ್ರಿಗೆ ಕನ್ವೆ ಮಾಡಿದರು. ಸೊ ಅದಾಗಿ ಮತ್ತೆ ಅವರ ದುರದೃಷ್ಟವತಿಯಿಂದ ಏನಾಯಿತು ಅಂದರೆ ಮಳೆ ಬಂದಿದ್ದ ಕಾರಣ ಕಾಲಿ ಜಾರಿ ಬಿದ್ದುಬಿಟ್ಟು ಆ ಟ್ಯೂಮರ್ ಜಾಗದಲ್ಲಿ ಫ್ರ್ಯಾಕ್ಚರ್ ಆಯಿತು. ಅದು ಫ್ರ್ಯಾಕ್ಚರ್ ಆದ್ಮೇಲೆ ಅದು ಬರೀ ಟ್ಯೂಮರನ್ನು ತೆಗೆಯುವಂಥದ್ದು ಏನು ನಮಗೆ ಆಪ್ಷನ್ ಇತ್ತು, ಆಪ್ಷನ್ ಇಲ್ದಂಗಾಯ್ತು. ಇವಾಗ ಏನಾಯ್ತು ಅಂದರೆ ಫ್ರ್ಯಾಕ್ಚರ್ ಆಗಿಬಿಟ್ಟು ಆ ಏನು ಮೂಳೆ ಇತ್ತು, ಮೂಳೆ ಕಂಪ್ಲೀಟ್ ಪಾರ್ಟ್ ತೆಗಿಬೇಕಾದಂಥ ನೆಸೆಸಿಟಿ ಬಂತು. ಈ ಥರದ ಸರ್ಜರಿ ಇಲ್ಲಿ ಯಾರೂ ಮಾಡಲ್ಲ. ಇದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಅಂತ ಆಂಕೋ ಡಿಪಾರ್ಟ್ಮೆಂಟ್ ಇರುವಂಥ ಮೆಟ್ರೋ ಸಿಟೀಸ್ನಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ಸ್ನಲ್ಲಿ ಮಾತ್ರ ಈ ಥರ ಆಪ್ರೇಷನ್ಸ್ ಮಾಡ್ತಾರೆ. ಸೊ ಅವ್ರು ಮತ್ತೆ ಬಂದು ನಮಗೆ ಬಂದು ಕೇಳಿದರು, ಸರ್ ಅಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ನಮಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಸೊ ಇಲ್ಲೇನಾದ್ರೂ ನೀವು ಮಾಡ್ಕೊಳ್ಲಿಕ್ಕೆ ಆಗತ್ತಾ ಅಂತ. ಸೊ ನಾವು ಇದನ್ನ ಈ ಕೇಸ್ನ ಚಾಲೆಂಜ್ ಆಗಿ ತೊಗೊಂಡ್ಬಿಟ್ಟು ಅದಕ್ಕೆ ಏನು ಮಾಡ್ಬೋದು ಅಂತ ನಮ್ಮ ಟೀಮಲ್ಲಿ ನಾವು ಡಿಸ್ಕಸ್ ಮಾಡಿಬಿಟ್ಟು ಒಂದು ನಿರ್ಧಾರ ಮಾಡಿಬಿಟ್ಟು ಅದು ಆಪರೇಷನ್ ಮಾಡಿದ್ವಿ. ಮೇನ್ ಅದ್ರಲ್ಲಿ ಏನಂತಂದ್ರೆ ಆ ಟ್ಯೂಮರ್ ತೆಗೆದ ಮೇಲೆ ಆ ಜಾಗಕ್ಕೆ ಮೂಳೆನ ನಾವು ಕೂಡಿಸ್ಬೇಕಾಗತ್ತೆ. ಅಷ್ಟು ದೊಡ್ಡ ಮೂಳೆ ನಾವು ಅವ್ರ ದೇಹದಿಂದನೇ ಬೇರೆ ಕಡೆಯಿಂದ ತೆಗೆದು ಕೂಡಿಸ್ಲಿಕ್ಕಾಗಲ್ಲ. ಮತ್ತೆ ಜಾಯಿಂಟಿಂದ ಮೂಳೆ ಏನಂತಂದ್ರೆ ಅದು ನಾರ್ಮಲ್ ಮೂಳೆ ಥರ ಇರಲ್ಲ. ಸೊ ಅದಕ್ಕೋಸ್ಕರ ಮಂಗಳೂರಿನಿಂದ ಮೂಳೆ ಕಸಿಯನ್ನ ತರಿಸಿದ್ವಿ ನಾವು. ಅದಕ್ಕೆ ಅಲೋಗ್ರಾಫ್ಟ್ ಅಂತ ಕರಿತೀವಿ. ಆ ಮೂಳೆ ಕಸಿಯನ್ನ ತರಿಸಿ ಆ ಟ್ಯೂಮರ್ನ, ಬೋನ್ ಟ್ಯೂಮರ್ನ ಮೂಳೆ ಗಡ್ಡೆನ ತೆಗೆದ್ಬಿಟ್ಟು ಆ ಮೂಳೆ ಕಸಿನ ಅಲ್ಲಿ ಕೂರಿಸಿ ಪ್ಲೇಟಿಂದ ಕೂರಿಸಿ ಸಕ್ಸಸ್ಫುಲ್ ಆಗಿ ಅದು ಆಪರೇಷನ್ ಮಾಡಿದ್ದೀವಿ. ಇವತ್ತಿಗೆ ಆ ಹುಡುಗ ಆಕ್ಚುಲಿ ಎಲ್ಲ ನಿಧಾನಕ್ಕೆ ಮೂವ್ಮೆಂಟ್, ನಿಧಾನ ಗ್ರಾಜುವಲ್ ಮೂವ್ಮೆಂಟ್ ಸ್ಟಾರ್ಟ್ ಮಾಡಿಸಿದ್ವಿ. ಸೊ ಈ ಚೆನ್ನಾಗಿ ಈ ರಿಕವರಿ ಆಗ್ತಾ ಇದ್ದಾರೆ. ಸೊ ಇದನ್ನ ತಿಳಿಸ್ಲಿಕ್ಕೆ ಅಂತಾನೆ ಮೇನ್ ಆಗಿ ಈ ಪ್ರೆಸ್ ಮೀಟ್ ಕರೆಸಿದ್ದು.
ಈ ಕಸಿ ಅಂದ್ರೆ ಈ ಯಾವ ಟೈಪ್ ಸರ್ ಅದು? ಅದು ಒರಿಜಿನಲ್ ಮೂಳೆ ಇರ್ತಾನೆ, ಕೃತಕ ಇರ್ತದ? ಕಸಿ ಅಂದ್ರೆ ಯಾವ ಟೈಪ್ ರೀ?
ಕಸಿ ಅಂತಂದ್ರೆ ಇವಾಗ ನಾರ್ಮಲ್ ಆಗಿ ಏನಂತಂದ್ರೆ ನಮ್ಮ ದೇಹದಲ್ಲಿ ಯಾವುದೇ ಪಾರ್ಟ್ ಇರಲಿಲ್ಲ ಅಂತಂದ್ರೆ ಬೇರೆಯವ್ರ ದೇಹದಿಂದ ನಾವು ತೆಗೆದು ಹಾಕೋದಕ್ಕೆ ಕಸಿ ಅಂತ ಕರಿತೀವಿ.
ಅದು ಹೇಳಿ ಸರ್.
ಮೂಳೆಯಲ್ಲಿ ಎರಡು ತರ ಇರ್ತದೆ. ಒಂದೇನಂತಂದ್ರೆ ಅಲೋಗ್ರಾಫ್ಟ್ ಅಂತಂದ್ರೆ ಇವಾಗ ಯಾವ್ದಾದ್ರು ಬ್ರೈನ್ ಡೆಡ್ ಅಂತ ಕರಿತೀವಲ್ಲ ನಾವು, ಬ್ರೈನ್ ಡೆಡ್ ಪೇಷಂಟ್ಸ್ ಇಂದ ಆ ಮೂಳೆನ ನಾವು ಹಾರ್ವೆಸ್ಟ್ ಮಾಡಿಟ್ಟು ಅವರು ಬೋನ್ ಬ್ಯಾಂಕ್ ಅಲ್ಲಿ ಅದನ್ನ ಸೇವ್ ಮಾಡಿ ಇಟ್ಟಿರ್ತಾರೆ. ಸೊ ಯಾರಿಗೆ ಈ ತರದ ರಿಕ್ವೈರ್ಮೆಂಟ್ ಇರ್ತದೋ ಆ ರಿಕ್ವೈರ್ಮೆಂಟ್ ಅವರಿಗೆ ಅದನ್ನ ಕಳಿಸ್ತಾರೆ ನಮಗೆ.
ಇಲ್ಲ, ಅಡ್ಜಸ್ಟ್ಮೆಂಟ್ ಆಗ್ಬೇಕಲ್ಲ. ಏಜ ಹೆಂಗೆ ಈ ಹುಡುಗಂದಾಯ್ತು, ಒಬ್ಬ ವಯಸ್ಸಾಯ್ತು ಬೋನ್ ಇತ್ತಂದ್ರೆ ಆ ಟೈಪ್ ಯಾವ್ದು?
ಇಲ್ಲ ಇಲ್ಲ, ಅವ್ರು ಅದನ್ನ ಬೋನ್ ಹಾರ್ವೆಸ್ಟ್ ಮಾಡ್ಬೇಕಾದ್ರೇನೆ ಆ ತರ ಚೆನ್ನಾಗಿರುವಂತ ಮೂಳೆನೆ ಅವ್ರು ಹಾರ್ವೆಸ್ಟ್ ಮಾಡಿ ಇಟ್ಟಿರ್ತಾರೆ. ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇರುವಂತ ಮೂಳೆನ ಅವ್ರು ಎತ್ತಿಡಲ್ಲ.
ಅಂದ್ರೆ ಸೈಜ, ಏಜ ಹಿಂಗೆಲ್ಲ?
ಎಲ್ಲ ಎಲ್ಲ ಅದು ಅದು ಸೈಜ್ ನಾವು ಮ್ಯಾಚ್ ಮಾಡ್ಬೇಕಾಗತ್ತೆ ಆಪರೇಷನ್ ಮಾಡ್ಬೇಕಾದ್ರೆ. ಸೊ ಬಟ್ ಅದೆಲ್ಲ ಪ್ರಾಪರ್ ಚೆನ್ನಾಗಿರೋ ಮೂಳೆನ ತೆಗೆದಿಟ್ಟಿರ್ತಾರೆ ಅವ್ರು.
ಈಗ ಎಷ್ಟು ವರ್ಷದ ಬಾಲಕ ಇದ್ದ ಆತ ಈ ಪೇಷಂಟ್?
ಯಾರು?
ಈ ಮಂಜುನಾಥ್ ರೀ, ಎಷ್ಟು ವರ್ಷ ನಾವು?
ಮಂಜುನಾಥ್.
ಮಂಜುನಾಥ್ 27 ವರ್ಷ.
27 ವರ್ಷ.
ಹಾಂ, 29, 29 ವರ್ಷ. ಹಾಂ,
ಮತ್ತೆ ಬಾಲಕ ಅಂತ ಹೇಳ್ತಾ ಇದ್ರೆ ಅವಾಗ.
29 ವರ್ಷ ಯುವಕ. ಹಾಂ,
ಅಂದ್ರೆ ಈ ಕಸಿ ಅಂದ್ರೆ ಮಂಗಳೂರದಾಗ ಅದ ಬ್ಲ್ಯಾಂಕ್ ಅದು ಕಸಿದು ಅಂದ್ರೆ ಇಲ್ಲಿ.
ಬೆಂಗಳೂರಲ್ಲಿದೆ, ಮಂಗಳೂರಲ್ಲಿದೆ, ಮತ್ತೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ಮತ್ತಿಲ್ಲ.
ಹಾಂ,
ಅದಕ್ಕೆ
ನಿಯರ್ ಹೈದ್ರಾಬಾದ್ ಹೋಗಿಲ್ಲ ಅಂದ್ರೆ?
ಹೈದರಾಬಾದ್ನಲ್ಲಿ ಕೆಲವೊಂದು ಪ್ಲೇಸಸ್ ಅಲ್ಲಿ ಇದೆ, ಬಟ್ ಅಲ್ಲಿ ಅವೈಲಬಿಲಿಟಿ ಇರಲಿಲ್ಲ.
ಬೋನ್ ಅಂದ್ರೆ ಮಂಗಳೂರು.
ಈಗ ನೀವು ಮಂಗಳೂರಿಂದ ಬೋನ್ ತರಿಸಿದ್ದು ಇಲ್ಲಿ?
ಬೋನ್ ತರಿಸಿದ್ವಿ.
ಅದು ಅಲೋಗ್ರಾಫ್ಟಾ ಅದು?
ಅಲೋಗ್ರಾಫ್ಟ್.
ಅಲ್ಲಿಂದ ತರಿಸಿದ್ದು.
ಹಾಂ, ಅಲೋಗ್ರಾಫ್ಟ್.
Patient dead, brain dead ಆಗಿರೋ ಪೇಷಂಟ್ ಇಂದ
ಬ್ರೈನ್ ಡೆಡ್ ಆಗಿರೋ ಪೇಷಂಟಿಂದ ಮೂಳೆನ ಅವರು ತೆಗೆದುಬಿಟ್ಟು ಅವ್ರ ಹತ್ರ ಇರೋದು ಆ್ಯಕ್ಚುಲಿ ಡೀಪ್ ಫ್ರೀಸರ್ಸ್ನಲ್ಲಿ ಅದನ್ನು ಎತ್ತಿಟ್ಟಿರ್ತಾರೆ. ಸೊ ಅದು ನಮಗೆ ಯಾರಿಗೆ ರಿಕ್ವೈರ್ಮೆಂಟ್ ಇರುತ್ತೋ ಅದಕ್ಕೆ ನಾವು ಪೇ ಮಾಡಿ ಅದನ್ನು ತಗೋಬೇಕಾಗುತ್ತೆ.
Sir, was biopsy done before and after the surgery?
Consultant anaesthesiologist and intensivist, Ved multi speciality hospital. Actually ಎರಡೂ ಒಂದು ಸುಪ್ರಾ ಮೇಜರ್ ಕೇಸ್ಗಳು. ಆ್ಯಕ್ಚುಲಿ ಅನಸ್ತೀಶಿಯಾ ಅಂದರೆ ಅರವಳಿಕೆಗ ಏನು ಕಾಂಪ್ಲಿಕೇಶನ್ಸ್ ಹ್ಯಾಂಡಲ್ ಮಾಡ್ಬೋದು, ಇಂಟ್ರಾಪ್ ಅಂದರೆ ಡ್ಯೂರಿಂಗ್ the surgery ಆಗಲಿ, ಪ್ರೀ ಆಪ್ ಆಗಲಿ, ಯಾ ಪೋಸ್ಟ್ ಆಪ್ ಆಗಲಿ. ಪೋಸ್ಟ್ ಆಪ್ ಆದರೂ ICU ಮೇಲೆ 1 or 2 days ಅವ್ರು ICU ಅಲ್ಲೂ ಇರ್ತಿರ್ತಾರೆ. ಸೊ ಅಲ್ಲೂ ಏನು ಕಾಂಪ್ಲಿಕೇಶನ್ಸ್, ನಾನು ಅದನ್ನು ಹೆಂಗೆ ಹ್ಯಾಂಡಲ್ ಮಾಡಿದೆ, ನಾನು ನಿಮ್ಗೆ ಬ್ರೀಫಾಗಿ ಎಲಾಬ್ರೇಟ್ ಮಾಡಲಿಕ್ಕೆ ಬಯಸುತ್ತೇನೆ. So intra operative as a patient ಹೆಂಗೆ ಮಂಜುನಾಥನವ್ರೇನು 29 ಇಯರ್ ಓಲ್ಡ್ ಹೆಂಗಿದ್ದಾರೆ, it's a one of the longest surgery, around 4 to 5 hours, 5 to 6 hours ಆಯಿತು. ಅದರಲ್ಲಿ ನಮಗೆ ಲಾಟ್ ಆಫ್ ಬ್ಲಡ್ ಲಾಸ್ ಆಯಿತು. ಈ ಮ್ಯಾನೇಜ್ಮೆಂಟ್ ಆಫ್ ಬ್ಲಡ್ ಲಾಸ್, ಈಗ ಆಲ್ರೆಡಿ ಒಂದು ಬಾಟಲ್, ಎರಡು ಬಾಟಲ್ ಬ್ಲಡ್ ಲಾಸ್ ಆಗೇ ಆಗುತ್ತೆ. ಯೂಶಲಿ ಅರೌಂಡ್ ಒನ್ ಬಾಟಲ್ ಅಂದರೆ 300 ml, 400 ml. So ಅದನ್ನು ನಾವು around 800, 700 to 800 blood loss ಆಯ್ತು. ಯಾಕಂದ್ರೆ ಲೋವರ್ ಎಂಡ್ ಆಫ್ ಫೀಮರ್, ಇದೇನಂತಾರೆ, femur bone is the biggest long thigh bone. So ಅದನ್ನು ಕಟ್ ಮಾಡಿ ಬೇರೆ ಬೋನ್ ರಿಪ್ಲೇಸ್ ಮಾಡೋದಂದ್ರೆ one of the biggest task in Kalyana Karnataka region. ನಾನಿಲ್ಲಿ ಆಲ್ಮೋಸ್ಟ್ 10 ವರ್ಷದಿಂದ ಇಲ್ಲಿದ್ದೀನಿ ಗುಲ್ಬರ್ಗ ಏರಿಯಾದಲ್ಲಿ. ಈ ಥರ ಆಪರೇಷನ್ ಮಾಡಿದ ಫಸ್ಟ್ ಟೈಮ್ ಇಂದ ವೇದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಯಾಕಂದರೆ ಇದು ಒಂಥರ ಬೋನ್ ಟ್ರಾನ್ಸ್ಪ್ಲಾಂಟ್ ಇದ್ದಂಗೆ. Bone to bone transplant is one of the biggest achievement ಅನ್ಬೋದು ಆ್ಯಕ್ಚುಲಿ ವೇದ್ ಹಾಸ್ಪಿಟ್ಲಲ್ಲಿ. ಸೊ ಅದನ್ನು ದೊಡ್ಡ ಸರ್ಜರಿಯಾಗಿ ಮಾಡಿದ್ದು, ನಾವು ಸಕ್ಸಸ್ ಆಗಿ ಮಾಡಿದ್ದೀವಿ ಅಂತ ಹೆಮ್ಮೆ, ನಮಗೂ ಕೂಡ ಹೆಮ್ಮೆ.
ಮೈಟ್ ಅಂತ ಹೇಳ್ತೀವಿ. ಈ ಬೆಡ್ಶೀಟ್ಸ್ ಅಲ್ಲಾಗಲಿ, ಕರ್ಟನ್ಸ್ ಅಲ್ಲಾಗಲಿ, ಮನೆಯಲ್ಲಿ ಯಾರಿಗೆ ಜಾಸ್ತಿ ಎಲರ್ಜಿ ಇದೆ ಅವ್ರಿಗೆ ಹೌಸ್ ಡಸ್ಟ್ ಮೈಟ್ ಎಲರ್ಜಿ ಅಂತ ಹೇಳ್ತೀವಿ. It is very common ಇಲ್ಲಿ. ಅದಕ್ಕೇನು ಟ್ರೀಟ್ಮೆಂಟ್ ಇಲ್ಲ. ಇವಾಗ ಎಲ್ಲ ಪೇಷಂಟ್ಸನ್ನು ಎಲ್ಲಿ ಹೋದ್ರೇನು ನೇಸಲ್ ಸ್ಪ್ರೇ ಮತ್ತು ಟ್ಯಾಬ್ಲೆಟ್ಸ್, ಸಿಂಪ್ಟೊಮ್ಯಾಟಿಕ್ ಟ್ಯಾಬ್ಲೆಟ್ ತೊಗೊಂಡಿರ್ತಾರೆ. ಬಟ್ ಅದು ಹೆಂಗಂದರೆ, ನಾವು ಎಷ್ಟು ದಿನ ಟ್ರೀಟ್ಮೆಂಟ್ ತೊಗೊತೀವೋ ಅಷ್ಟು ದಿನ ನೆಗಡಿ ಕಮ್ಮಿ ಇರುತ್ತೆ. ಮತ್ತೆ ನೀವು ಟ್ರೀಟ್ಮೆಂಟ್ ಸ್ಟಾಪ್ ಮಾಡಿದಾಗ ಆ್ಯಸ್ ಯೂಶ್ವಲ್ ಅದು ವಾಪಸ್ ಬರುತ್ತೆ. ಅದನ್ನು ನಾವು ಎಲರ್ಜಿ ಅಂತ ಹೇಳೋದು. ಅದಕ್ಕೆ ಒಂದು ಡೆಫಿನೇಟಿವ್ ಟ್ರೀಟ್ಮೆಂಟ್ ಇಮ್ಯುನೊಥೆರಪಿ ಅಂತ ಬಂದಿದೆ. ಅದು ನಾವಿಲ್ಲಿ ಮಾಡ್ತೀವಿ. ಸ್ಕಿನ್ ಪ್ರಿಕ್ ಟೆಸ್ಟ್ಸ್ ನಾನೇ ಮಾಡ್ತೀನಿ ಇಲ್ಲಿ. ಸೊ ಎಲ್ಲ ಎಲರ್ಜನ್ಸ್, ಯಾವ ಥರ ಎಲರ್ಜಿ ನಿಮಗಿದೆ ಅನ್ನೋದು ನೀವು ಪೇಷಂಟನ್ನ ಹೇಳ್ಬೋದು. ಅದಕ್ಕೆ ಒಂದು specially house dust mite allergen ಇತ್ತು ಅಂತಂದರೆ, which is very common, ಅದಕ್ಕೆ ಒಂದು ಡೆಫಿನೇಟಿವ್ ಟ್ರೀಟ್ಮೆಂಟ್ ಅನ್ನೋದು ಇದೆ ಇಲ್ಲಿ.
ಸುದ್ದಿಗೋಷ್ಠಿ Doctor Vivek Veeresh, Doctor Shraddha Pawar, Doctor Anil SK, Doctor Shainaz Begum ಉಪಸ್ಥಿತರಿದ್ದರು.
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.